ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯಾಯ ಚಂದ್ರಾಯ ಮಂಗಲಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ಪಲಾಶಪುಷ್ಪಸಂಕಾಶಂ ತಾರಕಾಗ್ರಹಮಸ್ತಕಂ ರೌದ್ರಂ ರೌದ್ರಾತ್ಮಕಂ ಘೋರಂ ತಂ ಕೇತುಂ ಪ್ರಣಮಾಮ್ಯಹಂ. ನಮಸ್ತೆ. ಆಸ್ಟ್ರೋ ಆಚಾರ್ಯ ಗುರೂಜಿ ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ಈ ವಾಹಿನಿಯ ನಿರಂತರ ವೀಕ್ಷಿಸಿ, ಪ್ರೋತ್ಸಾಹಿಸಿ, ಸಬ್ಸ್ಕ್ರೈಬ್ ಮಾಡಿರುವಂಥ ತಮಗೆಲ್ಲರಿಗೂ ಅನಂತನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಇವತ್ತಿನ ವಿಶೇಷ ಕಾರ್ಯಕ್ರಮ ಕೇತುವಿನ ಸಿಂಹ ಪ್ರವೇಶದ ವಿಶ್ಲೇಷಣೆಗೆ ಸ್ವಾಗತ. ಸಿಂಹರಾಶಿಗೆ ನಿಮ್ಮ ಜನ್ಮದಲ್ಲಿ ಬರುವಂಥದ್ದು, ಅದು ನಿಮಗೆ ಗೊತ್ತಿರುವಂತೆ ಜನ್ಮದಲ್ಲಿ ರಾಶಿಗೆ ಬಂದಂತಹ ಕೇತು, ರಾಹು, ಗುರು, ಶನಿ, ಮಂಗಳ ಇವರು ಯಾರು ನಮಗೆ ಒಳ್ಳೆಯದನ್ನು ಮಾಡೋದಿಲ್ಲ, ವಿರುದ್ಧವಾದ ಪರಿಣಾಮವನ್ನು ಮಾಡ್ತಾರೆ. ಹಾಗಾಗಿ ಅಲ್ಲಿ ಕೇತುವಿನಿಂದ ನಿಮಗೆ ಸ್ವಲ್ಪ ವಿರುದ್ಧವಾದ ಪರಿಣಾಮ ಬರುತ್ತೆ. ಆದರೆ ಒಂದು ನಿಮಗೆ ಅಲ್ಲಿ ಆಸಕ್ತಿದಾಯಕ ಒಂದು ಒಳ್ಳೆಯ ವಿಚಾರ ಅಂದರೆ ಈ ವರ್ಷ ಪೂರ್ತಿ ನಿಮಗೆ ಗುರುಬಲದ ಒಂದು ರಕ್ಷಣೆ ಇರುತ್ತೆ. 1.5 ವರ್ಷ ಕೇತು ಇರ್ತಾನೆ, ಅದರಲ್ಲಿ 1 ವರ್ಷ ಕಾಲ ನಿಮಗೆ ಅಂದರೆ ಮುಂದಿನ ಜೂನ್ವರೆಗೂ ನಿಮಗೆ ಗುರುವಿನ ಬಲ ಇರುವಂಥದ್ದು ಅದು ಸ್ವಲ್ಪ ಒಂದು ರಕ್ಷಣಾತ್ಮಕವಾಗಿರುತ್ತೆ. ಹಾಗಾಗಿ ಈ ಒಂದು ಕೆಲವೊಂದು ವಿಚಾರದಲ್ಲಿ ನೀವು ಖಂಡಿತ ಎಚ್ಚರಿಕೆ ಮಾಡಲೇಬೇಕಾಗುತ್ತೆ. ಕೇತು ನಿಮ್ಮ ಜನ್ಮದಲ್ಲಿ ಬಂದಿರೋ ಕಾರಣ ಆತನಿಂದ ನಿಮ್ಮ ಆರೋಗ್ಯದ ಮೇಲೆ ಸ್ವಲ್ಪ ಅಡ್ಡ ಪರಿಣಾಮ ಬರ್ಬೋದು. ಅಲ್ಲಿ ಆರೋಗ್ಯದ ವಿಚಾರವಾಗಿ ಶನಿ ಸಹ ನಿಮಗೆ ಪೂರಕವಾಗಿಲ್ಲ, ರಾಹು ಸಹ ಪೂರಕವಾಗಿರೋದಿಲ್ಲ ಕಾರಣ ಆರೋಗ್ಯದಲ್ಲಿ ನಿಮಗೆ ಇದ್ದಂತಹ ಸಮಸ್ಯೆಗಳು ಕೆಲವೊಮ್ಮೆ ಹೆಚ್ಚಳ ಆಗ್ಬೋದು. ಉದಾಹರಣೆಗೆ BPನೋ, ಶುಗರೋ ಅಥವಾ ಹೃದಯ ಸಂಬಂಧ ಕಾಯಿಲೆನೋ, ಅಲರ್ಜಿನೋ ಇತ್ಯಾದಿಗಳಿದ್ದರೆ ಅವೆಲ್ಲವೂ ಈ ಕಾಲದಲ್ಲಿ ಸ್ವಲ್ಪ ಹೆಚ್ಚಳ ಆಗ್ಬೋದು. ಇನ್ನು ಕೆಲವರಿಗೆ ಇದ್ದಕ್ಕಿದ್ದಂತೆ ತಲೆನೋವು ಬರುವಂಥದ್ದು, ಸುಸ್ತಾಗುವಂಥದ್ದು, ಜೊತೆಗೆ ರಾತ್ರಿ ನಿದ್ರಾಹೀನತೆ, ಅಥವಾ ನಿದ್ದೆಯಲ್ಲಿ ಮುಂದೆ ಎಚ್ಚರ ಆದರೆ ಮತ್ತೆ ನಿದ್ದೆ ಬಾರದಿರುವಂಥದ್ದು, ಅಥವಾ ನಿದ್ದೆ ಮಾಡೋ ಸಮಯದಲ್ಲಿ ಏನಾದರೂ ದುಸ್ವಪ್ನಗಳು ಬಂದು ಮತ್ತೆ ಎಚ್ಚರ ಆಗುವಂಥದ್ದು, ಇವೆಲ್ಲ ಆಗುವಂಥದ್ದು ಹಾಗೆಲ್ಲ ಇರುತ್ತೆ. ಆ ಕಾರಣವಾಗಿ ಸ್ವಲ್ಪ ನಿಮಗೆ ಆರೋಗ್ಯದ ಮೇಲೆ, ನಿಮ್ಮ ಒಂದು ದೈಹಿಕ ಒಂದು ಚಟುವಟಿಕೆ ಮೇಲೆ ಸ್ವಲ್ಪ ಎಚ್ಚರಿಕೆ ಹೆಚ್ಚಬೇಕು. ಜೊತೆಗೆ ಯಾವುದೇ ರೀತಿಯ ನಿಮಗೆ ದೇಹಕ್ಕೆ ಒಗ್ಗದೇ ಇರುವಂಥ ಒಂದು ಆಹಾರಗಳನ್ನು, ಜಂಕ್ ಫುಡ್ಗಳನ್ನು, ನಿಷಿದ್ಧ ಆಹಾರಗಳನ್ನು ಸ್ವಲ್ಪ ಕಡಿಮೆ ಸೇವನೆ ಮಾಡಬೇಕಾಗತ್ತೆ. ಯಾಕಂದರೆ ಕೇತು ನಮಗೆ ಈ ಯಾವುದೋ ಆಹಾರದ ಮೇಲೆ ಒಂದು ಟೆಂಪ್ಟೇಷನ್ ಅಂದರೆ ನಮಗೆ ಒಂದು ಆಸಕ್ತಿ ಅಥವಾ ಉತ್ತೇಜನ ಮೂಡುವಂತೆ ಮಾಡ್ತಾನೆ. ಅದು ನಿಮಗೆ ದೇಹಕ್ಕೆ ಒಳ್ಳೆಯದಾಗಲ್ಲ ಅಥವಾ ಅದನ್ನು ಸೇವಿಸಿದರೆ ನಮಗೆ ತೊಂದರೆ ಆಗುತ್ತೆ ಅಂತ ಗೊತ್ತಿದ್ದರೂ ಅದನ್ನು ನಾವು ಇನ್ನಷ್ಟು ಸೇವಿಸೋದು. ಉದಾಹರಣೆಗೆ ತುಂಬ ಒಂದು ಶೀತ, ಅಲರ್ಜಿ ಅಥವಾ ಅಸ್ತಮ ಮುಂತಾದ ಭಯ ಇದ್ದರೂ ಐಸ್ ಕ್ರೀಮನ್ನು ತಿನ್ನಬಾರ್ದು ಅಂತ ಹೇಳ್ತಾರೆ. ಐಸ್ ಕ್ರೀಮ್ ತಿಂದರೆ ಜಾಸ್ತಿ ಆಗುತ್ತೆ. ಆದರೆ ನಿಮಗೆ ಒಂದು ಯಾವುದೇ ಒಂದು ಕಾಲದಲ್ಲಿ ಅಂತಹದನ್ನು ತಿನ್ನುವುದರ ಒಂದು ಆಸಕ್ತಿ, ಅದು ತಿನ್ನುವುದರ ಒಂದು ಇದು ಬರುತ್ತೆ. ಹಾಗೆ ಅವನ್ನೆಲ್ಲ ಸ್ವಲ್ಪ ನಿಯಂತ್ರಣ ಮಾಡ್ಕೋಬೇಕು. ಹಾಗಾಗಿ ಅಲ್ಲಿ ಕೇತುವಿನಿಂದಾಗಿ ನಿಮ್ಮ ಆರೋಗ್ಯ ಕೆಡಿಸುವಂಥ ಹಲವಾರು ಸನ್ನಿವೇಶಗಳು ಉತ್ಪನ್ನ ಆಗುವುದು. ಆಹಾರ ಮೂಲಕನೋ, ನೀರಿನ ಮೂಲಕನೋ ಅಥವಾ ಇನ್ನಿತರ ವಿಚಾರಗಳನ್ನು ಅದನ್ನು ಆರೋಗ್ಯದ ಕಡೆ ಗಮನಿಸಬೇಕು. ಜೊತೆಗೆ ಈ ಕಾಲದಲ್ಲಿ ನಿಮಗೆ ಅನಾವಶ್ಯಕ ಖರ್ಚುಗಳು ಜಾಸ್ತಿ ಬರುತ್ತೆ. ಕೇತುವಿನ ಪ್ರಭಾವ ಅನಾವಶ್ಯಕ ಖರ್ಚುಗಳು, ಆದರೆ ಹೇಳಿದಂತೆ ಆಸ್ಪತ್ರೆ ಖರ್ಚು ಇರ್ಬೋದು, ಯಂತ್ರ ವಾಹನ ರಿಪೇರಿ ಆಗುವಂಥದ್ದು, ಅಥವಾ ಏನಾದ್ರು ವಸ್ತುಗಳು ಕೆಟ್ಟು ಹೋಗುವಂಥದ್ದು, ಅಥವಾ ಯಾವುದೇ ವಸ್ತುಗಳು ಕಳೆದು ಹೋಗುವಂಥದ್ದು ಇವೆಲ್ಲ ಆಗುತ್ತೆ. ಹಾಗೆ ಇದರ ಬಗ್ಗೆ ಸ್ವಲ್ಪ ಎಚ್ಚರಿಕೆ ಹೆಜ್ಜೆಯನ್ನು ಗಮನಿಸ್ಕೋಬೇಕು. ಜೊತೆಗೆ ಹಲವಾರು ಈ ಕೆಲಸ ಕಾರ್ಯಗಳನ್ನು ಮಾಡಬೇಕಾದ್ರೆ ಅಲ್ಲಿ ವ್ರತ ಸಂಚಾರ, ಅಂದರೆ ಯಾವುದೇ ಕೆಲಸಗಳನ್ನು ಮಾಡಬೇಕಾದ್ರೆ ಅಲ್ಲಿ ಅದು ಒಂದೆರಡು ಬಾರಿ ಹೋಗದೆ ಹಲವಾರು ಬಾರಿಯಲ್ಲಿ ಎಡತಾಕಿದ ಮೇಲೆ ಆ ಕೆಲಸಗಳು ಆಗುವಂಥದ್ದು ಮುಂತಾದ ಸನ್ನಿವೇಶಗಳು ಬರ್ಬೋದು. ಹಾಗಾಗಿ ಈ ಕಾಲದಲ್ಲಿ ನಿಮಗೆ ಸ್ವಲ್ಪ ಇಂಥ ಒಂದು ಎಚ್ಚರಿಕೆ ಹೆಜ್ಜೆ ಬೇಕು. ಆರೋಗ್ಯದ ರಕ್ಷಣೆ ಕಾಪಾಡ್ಕೋಬೇಕು. ಜೊತೆಗೆ ಇಂಥ ಒಂದು ಆಕಸ್ಮಿಕ ಖರ್ಚುಗಳು, ಆಕಸ್ಮಿಕವಾದ ಏನಾದರೂ ನಿಮಗೆ ಏರಿಳಿತಗಳು ಅದನ್ನು ಬರೋದನ್ನು ಹ್ಯಾಂಡಲ್ ಮಾಡಿಕೊಳ್ಳಿಕ್ಕೆ ಸ್ವಲ್ಪ ಒಂದು ಆತ್ಮಬಲ, ಧೈರ್ಯ ಬಲ ಸಹ ಖಂಡಿತ ಇರಬೇಕಾಗುತ್ತೆ. ಹಾಗಾಗಿ ಕೇತು ಕೆಲವೊಮ್ಮೆ ನಿಮಗೆ ಇಂಥದನ್ನು ನಿಮ್ಮ ಆತ್ಮಬಲವನ್ನು ಶೇಕ್ ಮಾಡುವಂಥದ್ದಾಗಲಿ, ನಿಮ್ಮ ಧೈರ್ಯವನ್ನು ಕುಂದಿಸುವಂಥದ್ದಾಗಲಿ, ಮನಸ್ಸಿಗೆ ಸ್ವಲ್ಪ ಅತೃಪ್ತಿ, ಹತಾಶೆ, ನಿರಾಶೆ ಮಾಡುವಂತಹ ಘಟನೆಗಳು ಜನ್ಮದಲ್ಲಿ ಬಂದಂತಹ ಕೇತುವಿನಿಂದ ಸಿಂಹರಾಶಿಗಳ ಸಾಧ್ಯತೆ ಇದೆ. ಆದರೆ ನಿಮಗೆ ಒಂದು ರಕ್ಷಣಾ ಕವಚ ಅನ್ನೋದು ಗುರುಬಲ ಅನ್ನೋದಿದೆ. ಆದರೆ ಕೆಲವೊಂದು ಹಂತದಲ್ಲಿ ಗುರುವಿಗೆ ವಕ್ರತೆ ಬರುತ್ತೆ, ಗುರುವಿಗೆ ಅತಿಚಾರ ಬರುತ್ತೆ. ಅದನ್ನೆಲ್ಲ ಮುಂದಿನ ವಿಡಿಯೋದಲ್ಲಿ ನಾನು ಹೇಳಲಿದ್ದೇನೆ. ಆವಾಗ ಎಲ್ಲ ಇದರ ಪರಿಣಾಮ ಜಾಸ್ತಿ ಆಗುತ್ತೆ. ಯಾವಾಗ ಗುರುವಿನ ಬಲ ಅಲ್ಲಿ ಕಡಿಮೆ ಆಗುತ್ತೋ ಆವಾಗ ಈ ಪಾಪಗ್ರಹಗಳ ಅಥವಾ ಕ್ಷುದ್ರ ಗ್ರಹಗಳ ಒಂದು ಪ್ರಭಾವಗಳ ಹೆಚ್ಚಳ ಆಗುವಂಥದ್ದು. ಅದನ್ನೆಲ್ಲ ಗಮನದಲ್ಲಿ ಇಟ್ಕೋಬೇಕು. ಅವೆಲ್ಲ ಮುನ್ನೆಚ್ಚರಿಕೆ ಗಮನಿಸಿ ಕೊನೆಗೆ ಹೇಳತಕ್ಕಂಥ ಈ ಕೇತುವಿಗೆ ಸಂಬಂಧಿಸಿದ ಸ್ತುತಿ ಶ್ಲೋಕ ಪ್ರಾರ್ಥನೆ ನೀವು ಹೇಳಬೇಕಾಗತ್ತೆ ಸಿಂಹರಾಶಿಯವರು. ವಿಶೇಷವಾಗಿ ಆದಿಪೂಜ್ಯ ಗಣೇಶನು ಈ ಕೇತುವಿನ ನಿಯಂತ್ರಕನಾಗಿದ್ದಾನೆ. ಕೇತುವಿನ ಪೂರ್ತಿ ನಿಯಂತ್ರಣ ಗಣೇಶನ ಅಧೀನದಲ್ಲಿ ಬರುತ್ತೆ. ಹಾಗಾಗಿ ಸಮಸ್ತ ಭೂತ ಗಣಾದಿ ಸೇವಿತಂ, ಕೇತು ಅಂದರೆ ಆ ಭೂತ ಕೇತು ಅಂತ ಹೇಳ್ತಾರೆ. ಹಾಗಾಗಿ ಆ ಭೂತ ಕೇತುಗಳ ವರ್ಗದಲ್ಲಿರುವಂಥ ಮಾಯಾರೂಪಿ ಈ ಕೇತುವಿನ ಒಂದು ದೋಷ ನಿವಾರಣೆಗೆ ಗಣೇಶನ ಒಂದು ಪ್ರಾರ್ಥನೆ ಬಹಳ ಒಂದು ಪ್ರಭಾವಶಾಲಿಯಾಗಿರುತ್ತೆ. ಗಣೇಶನ ಶ್ಲೋಕ, ಗಣೇಶನ ಮಂತ್ರ, ಗಣೇಶನ ವಿಶೇಷವಾದ ಅನುಷ್ಠಾನಗಳು, ಅಷ್ಟೋತ್ತರ ಶತನಾಮ, ಗಣೇಶನ ಪೂಜೆ ಮಾಡೋದು ಅಥವಾ ವಿನಾಯಕ ಚೌತಿ ವ್ರತ, ಸಂಕಷ್ಟಹರ ಚೌತಿ ವ್ರತ ಇವೆಲ್ಲ ಮಾಡುವಂಥದ್ದು ಬಹಳ ಒಂದು ಶ್ರೇಷ್ಠವಾದ ಉಪಾಯ ಆಗಿರುತ್ತೆ. ಹಾಗಾಗಿ ಗಣೇಶನ ಶ್ಲೋಕಗಳು ಬಹಳಷ್ಟು ಜನಪ್ರಿಯವಾಗಿ ಎಲ್ಲರಿಗೂ ಗೊತ್ತಿರುತ್ತೆ. ಉದಾಹರಣೆಗೆ ಜನಪ್ರಿಯವಾಗಿರುವಂಥದ್ದು ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರುಮೇ ದೇವ ಸರ್ವಕಾರ್ಯೇಷು ಸರ್ವದಾ ಅಗಜಾನನ ಪದ್ಮಾರ್ಕಂ ಗಜಾನನಂ ಅಹರ್ನಿಶಂ ಅನೇಕದಂತಂ ಭಕ್ತಾನಾಂ ಏಕದಂತಂ ಉಪಾಸ್ಮಹೇ. ಈ ರೀತಿ ಅನೇಕ ರೀತಿಯ ಸರಳವಾದ ಗಣೇಶನ ಶ್ಲೋಕಗಳು ಇರ್ತವೆ. ಅದರಲ್ಲಿ ನಿಮಗೆ ಗೊತ್ತಿರುವಂಥದ್ದು, ಅನುಕೂಲವಾಗೋದು ಅಥವಾ ಸರಿಯಾಗಿ ಉಚ್ಚಾರಣೆ ಮಾಡಲಿಕ್ಕೆ ಬರುವಂಥ ಗಣೇಶನ ಶ್ಲೋಕವನ್ನು ನೀವು ಪ್ರಾರ್ಥನೆ ಮಾಡ್ಬೋದು. ಅದನ್ನು ನೀವು 7 ಬಾರಿ ಆಗಲಿ ಅಥವಾ 21 ಬಾರಿ ಅದನ್ನು ಪಠನೆ ಮಾಡೋದು. 7 ಅನ್ನೋದು ಕೇತುವಿನ ಒಂದು ಸಾಂಕೇತಿಕ ಸಂಖ್ಯೆ, 21 ಅನ್ನೋದು ಗಣೇಶನಿಗೆ ಒಂದು ಪ್ರಿಯವಾದ ಸಂಖ್ಯೆ ಅನ್ನೋದು. ಹಾಗೆ 7 18 ಅಥವಾ 7 14 ಅಥವಾ 21 ಈ ಬಾರಿ ನೀವು ಮೂರನೇ ಇದನ್ನು ಶ್ಲೋಕವನ್ನು ಪಠನೆ ಮಾಡೋದು. ಅಥವಾ ಓಂ ಗಂ ಗಣಪತಿ ಎನ್ನುವ ಗಣೇಶನ ಮೂಲಮಂತ್ರ ಬಹಳ ಪ್ರಸಿದ್ಧವಾಗಿರುತ್ತೆ. ಓಂ ಗಂ ಗಣಪತಯೇ ನಮಃ ಅನ್ನೋದನ್ನು ಭಕ್ತಿಪೂರ್ವಕವಾಗಿ 108 ಬಾರಿ ಪಠನೆ ಮಾಡೋದ್ರಿಂದಲೂ ಕೇತು ದೋಷ ನಿವಾರಣೆ ಆಗುತ್ತೆ. ಗಣೇಶನ ಅಷ್ಟೋತ್ತರ ಶತನಾಮ ಅಥವಾ ಗಣೇಶನ ದೇವಾಲಯಗಳಿಗೆ ಗರಿಕೆ ಹುಲ್ಲು, ಕೆಂಪು ಬಣ್ಣದ ಹೂಗಳನ್ನು ಕೊಟ್ಟು ನೀವು ಪ್ರಾರ್ಥನೆ ಮಾಡೋದು, ಸಂಕಷ್ಟಹರ ವ್ರತವನ್ನು ಆಚರಣೆ ಮಾಡೋದು ಮುಂತಾದ ಸರಳವಾದ ಗಣೇಶನ ಉಪಾಯಗಳಿಂದ ಒಳ್ಳೆಯದಾಗುತ್ತೆ. ಅಥವಾ ಯಾರಿಗೆ ಆಸಕ್ತಿ ಉಳ್ಳವರು, ಕೇತು ದೋಷ ತುಂಬ ಇದೆ ಅಂತ ಅವರಿಗೆ ಮನಸ್ಸಿಗೆ ಅನ್ನಿಸ್ಕೊಂಡವರು, ಅಥವಾ ಜಾತಕದಲ್ಲಿ ಅವರಿಗೆ ಕೇತು ದಶೆ ಅಥವಾ ಜಾತಕದಲ್ಲಿ ಏನಾದರೂ ಇಂತಹ ಕಾಲಸರ್ಪ ಯೋಗ, ರಾಹುಕೇತು ದೋಷ ಅಂತ ಇದ್ದವರು ವಿಶೇಷವಾಗಿ ಈ ಕಾಲದಲ್ಲಿ ಈ ಗಣೇಶನ ಹವನ ಅಥವಾ ಅಷ್ಟದ್ರವ್ಯ ಗಣಪತಿ ಹೋಮವನ್ನು ಸಾಮೂಹಿಕವಾಗಿ ದೇವಸ್ಥಾನಗಳಲ್ಲೂ ಮಾಡಿಸ್ಬೋದು ಅಥವಾ ಪ್ರತ್ಯೇಕವಾಗಿ ಮನೆಗಳಲ್ಲಿ ಸಹ ಗಣೇಶನ ಹವನವನ್ನು ಸಹ ಮಾಡಿಸ್ಬೋದು. ಅಲ್ಲ ಅವರವರಿಗೆ ಒಂದು ವಿವೇಚನೆಗೆ ಬಿಟ್ಟದ್ದು. ಹಾಗಾಗಿ ಗಣೇಶನ ಮಂತ್ರ ಬಹಳ ಒಳ್ಳೆಯದಾಗುತ್ತೆ. ಅದರ ಬಳಿಕ ಗಣೇಶನನ್ನು ಬಿಟ್ಟರೆ ಮತ್ತು ವಿಶೇಷವಾಗಿ ಕೇತು ದೋಷ ನಿವಾರಣಾರ್ಥವಾಗಿ ತಾಯಿ ದುರ್ಗಾದೇವಿ ಮಾತೆ ಅಮ್ಮನವರು ಹಾಗಾಗಿ ಈ ದುರ್ಗಾದೇವಿ ಅಥವಾ ಯಾವುದೇ ರೀತಿಯ ಅಮ್ಮನವರು ಅಂತ ಆಗುತ್ತೆ, ಅಲ್ಲಿ ಅಣ್ಣಮ್ಮ ದೇವಿ ಇರ್ಬೋದು, ಕಾಳಮ್ಮ, ಚೌಡಮ್ಮ ಅಥವಾ ಚಾಮುಂಡೇಶ್ವರಿ, ಈ ರೀತಿ ಯಾವುದೇ ರೀತಿಯ ಅಮ್ಮನವರ ಸ್ವರೂಪ ಅಂದರೆ ಪಾರ್ವತಿ ಪರಮೇಶ್ವರಲ್ಲಿ ಪಾರ್ವತಿ ಅಂದರೆ ಮಹಾಶಕ್ತಿ ಸ್ವರೂಪಿಣಿ ಅಂತ ಹೇಳಿದ್ರೆ, ಹಾಗೆ ಆ ಒಂದು ಶಕ್ತಿ ಸ್ವರೂಪಿಣಿ ಅಮ್ಮನವರ ದುರ್ಗಾದೇವಿಯ ಒಂದು ಪ್ರಾರ್ಥನೆ ಮಾಡೋದಾಗಲಿ, ದುರ್ಗಾ ಸ್ತೋತ್ರಗಳನ್ನು, ದುರ್ಗಾ ಅಷ್ಟೋತ್ತರ ಶತನಾಮ ಪಠನೆ ಮಾಡೋದು, ಮಂಗಳವಾರದಂದು ದೇವಿಯ ದೇವಾಲಯಗಳಲ್ಲಿ ಸಂದರ್ಶನ ಮಾಡಿ ಅಲ್ಲಿ ಕುಂಕುಮಾರ್ಚನೆ ಇತ್ಯಾದಿಗಳನ್ನು ಸಲ್ಲಿಸುವಂಥದ್ದು, ಅಥವಾ ದೇವಿಗೆ ಸಂಬಂಧಪಟ್ಟ ಯಾವುದೇ ಸ್ತುತಿ ಶ್ಲೋಕ ಪ್ರಾರ್ಥನೆಗಳನ್ನು ಹೇಳುವಂಥದ್ದು, ಲಲಿತಾ ಸಹಸ್ರನಾಮ, ಲಲಿತಾ ಅಷ್ಟೋತ್ತರ ಮುಂತಾದ ಶ್ಲೋಕಾದಿಗಳನ್ನು ಹೇಳುವಂಥದ್ದು ಕೇತುವಿನ ದೋಷ ನಿವಾರಣೆಗೆ ಸಹಾಯಕ ಆಗತ್ತೆ. ಅದೇ ರೀತಿ ಇದಲ್ಲದೆ ಈ ಗಣೇಶ ಮತ್ತು ದುರ್ಗಾದೇವಿ ಅಮ್ಮನವರು ಹೊರತುಪಡಿಸಿ ಈ ಕಾಲಭೈರವೇಶ್ವರ, ವೀರಭದ್ರೇಶ್ವರ, ಮುನೇಶ್ವರ ಜೊತೆಗೆ ಈ ಭೂತ ಮತ್ತು ದೈವಗಳು ಅಂತ ಇರ್ತವೆ. ವಿಶೇಷವಾಗಿ ತುಳುನಾಡಿನ ಪರಿಸರದಲ್ಲಿ ಬರುವಂಥದ್ದು ಭೂತ ದೈವಗಳು, ಅವೆಲ್ಲವೂ ಕೇತುವಿನ ಅಧೀನದಲ್ಲಿ ಬರುವಂಥದ್ದಾಗಿರುತ್ತೆ. ರಾಹು ಸರ್ಪಗಳು ಅಥವಾ ನಾಗಗಳು ರಾಹುವಿನ ಒಂದು ಅಧೀನದಲ್ಲಿ ಬರುವಂಥದ್ದು. ಈ ಭೂತ ದೈವ ಮುಂತಾದವುಗಳು ಇರ್ತವೆ, ಅವೆಲ್ಲವೂ ಕೇತುವಿನ ಒಂದು ವ್ಯಾಪ್ತಿಯಲ್ಲಿ ಬರುವಂಥದ್ದು. ಹಾಗಾಗಿ ಆ ಒಂದು ಭೂತ ಆರಾಧನೆ ಆಗಿರ್ಬೋದು, ದೈವ ಆರಾಧನೆ ಮುಂತಾದವುಗಳು ಅಂಥ ಒಂದು ನಿಮ್ಮ ನಿಮ್ಮ ಒಂದು ಹಿರಿಯರು ಅಥವಾ ಕುಟುಂಬದ ಪರಿವಾರದವರು ಆಚರಿಸಿಕೊಂಡಂಥ ಭೂತ ದೈವಾದಿಗಳನ್ನು ನಡೆಸ್ಕೊಂಡು ಬರ್ಬೋದು. ಹಾಗಾಗಿ ಕೇತುವಿನ ದೋಷ ನಿವಾರಣೆಗೆ ಗಣೇಶ, ದುರ್ಗಾ ಅಥವಾ ಕಾಲಭೈರವೇಶ್ವರ, ವೀರಭದ್ರೇಶ್ವರ, ಮುನೇಶ್ವರ, ಭೂತ ದೈವಗಳು, ಗಣಗಳು ಇವನ್ನ ನೀವು ಆರಾಧನೆ ಮಾಡಿಕೊಂಡು ಅದರಿಂದ ವಿಮೋಚನೆಯನ್ನು ಪಡಿಬೋದಾಗಿದೆ. ಇನ್ನು ಕೇತುವಿಗೆ ಸಂಬಂಧಪಟ್ಟ ಶ್ಲೋಕಗಳು ವೇದವ್ಯಾಸ ಭಗವಾನ್ ರಚಿತವಾದ ನವಗ್ರಹ ಶ್ಲೋಕದಲ್ಲಿ ಬರುತ್ತೆ. ಆ ನವಗ್ರಹಗಳ ಸ್ತೋತ್ರವನ್ನು ಒಟ್ಟು 9 ಶ್ಲೋಕಗಳನ್ನು ಹೇಳ್ಬೋದು. ಯಾರಿಗೆ 9 ಶ್ಲೋಕಗಳನ್ನು ಹೇಳುವಂಥ ಒಂದು ಉಚ್ಚಾರ ಬರೋದಿಲ್ಲ, ಸಮಯ ಇಲ್ಲ ಅಥವಾ ವಿವೇಚನೆ ಇಲ್ಲ ಅಂಥವರು ವಿಶೇಷವಾಗಿ ಈ ಕೇತುವಿನ ಸಂಬಂಧಿತವಾದ ಶ್ಲೋಕವನ್ನು ಈ ರೀತಿ ಹೇಳ್ಬೋದು. ಪಲಾಶ್ ಪುಷ್ಪ ಸಂಕಾಶಂ ತಾರಕಾಗ್ರಹಮಸ್ತಕಂ ರೌದ್ರಂ ರೌದ್ರಾತ್ಮಂ ಘೋರಂ ತಂ ಕೇತುಂ ಪ್ರಣಮಾಮ್ಯಹಂ. ಪಲಾಶ ಪುಷ್ಪ ಸಂಕಾಶಂ ತಾರಕಾಗ್ರಹ ಮಸ್ತಕಂ ರೌದ್ರಂ ರೌದ್ರಾತ್ಮಕಂ ಘೋರಂ ತಂ ಕೇತುಂ ಪ್ರಣಮಾಮ್ಯಹಂ. ಇದನ್ನು ನೀವು ಅನುಷ್ಠಾನ ಮಾಡಿ ಹೇಳ್ಬೋದು. 7 ಬಾರಿ ಹೇಳ್ಬೋದು, 3 ಬಾರಿ ಹೇಳ್ಬೋದು, ಅಥವಾ 7ರ ಗುಣಕದಲ್ಲಿ 7, 14, 21 ಇಷ್ಟು ಈ ಪಲಾಶ ಪುಷ್ಪ ಸಂಕಾಶಂ ಶ್ಲೋಕವನ್ನು ಹೇಳ್ಬೋದಾಗಿದೆ. ಇದು ಸರಳವಾಗಿ ಇರುತ್ತೆ, ಇದನ್ನು ಉಚ್ಚಾರಣೆ ಮಾಡಿ ಹೇಳುವಂಥದ್ದು. ಅದೇ ರೀತಿ ಕೇತುವಿನ ಒಂದು ಪೀಡಾ ಪರಿಹಾರ ಶ್ಲೋಕ ಅಂತ ಬರುತ್ತೆ. ಅದು ಈ ರೀತಿ ಬರುವಂಥದ್ದು. ಅನೇಕ ರೂಪ ವರ್ಣೈಶ್ಚ ಶತಶೋತ ಸಹಸ್ರಶಃ ಉತ್ಪಾತ ರೂಪೋ ಜಗತಾಂ ಪೀಡಾ ಹರತು ಮೇ ತಮಃ. ಅಂದರೆ ಕೇತು ಒಂದು ಚಿತ್ರ ವಿಚಿತ್ರವಾದ ವರ್ಣಗಳನ್ನು ಸಂಕೇತ. ಆತನಿಗೆ ಒಂದೇ ಬಣ್ಣ ಅಂತ ಹೇಳೋಕ್ಕಾಗೋದಿಲ್ಲ. ನೀವು ಯಾವುದು ಬಣ್ಣ ಅಂತ ಅಂದ್ಕೊಂಡಿದ್ರೆ ಅದೇ ಬಣ್ಣ. ಉದಾಹರಣೆಗೆ ನಾವು ಈ ಗೋಸುಂಬೆ ಅಥವಾ ಊಸರವಳ್ಳಿ ಅಂತ ಹೇಳ್ತೀವಿ, ಅದು ಯಾವ ಯಾವ ಸ್ಥಳದಲ್ಲಿರುತ್ತೋ ಅದೇ ಸ್ಥಳದ ಬಣ್ಣವನ್ನು ಅದು ಹೊಂದುತ್ತೆ. ಅದೇ ರೀತಿ ಕೇತು ಹಾಗೆ ತನ್ನ ವರ್ಣವನ್ನು ಆತನು ಬದಲಿಸ್ತಾನೆ, ವರ್ಣರಂಜಿತವಾಗಿ ಇರುವಂಥದ್ದು ಅಂತ ಹೇಳ್ತಾರೆ. ಹಾಗಾಗಿ ಆತನ ಒಂದು ವ್ಯಕ್ತಿತ್ವವೇ ಹೇಗೆ ಬರುತ್ತೆ ಅದನ್ನು ಪೀಡಾಪರಿಹಾರ ಶ್ಲೋಕ ಮತ್ತೊಮ್ಮೆ ಕೇಳಿಸ್ಕೊಳ್ಳಿ. ಅನೇಕ ರೂಪ ವರ್ಣೈಶ್ಚ ಶತಶೋತ ಸಹಸ್ರಶಃ ಉತ್ಪಾತ ರೂಪೋ ಜಗತಾಂ ಪೀಡಾ ಹರತು ಮೇ ತಮಃ. ತಮ ಅಂದರೆ ಆತನ ಇನ್ನೊಂದು ಹೆಸರು. ಹಾಗಾಗಿ ತಮವನ್ನು ಗುಣವುಳ್ಳವನು, ತಮೋ ಗುಣ ಉಳ್ಳಂಥವನು ಅಥವಾ ಕತ್ತಲನ್ನು ಇಷ್ಟಪಡುವಂಥವನು ಅಂತ ಹೇಳ್ತಾರೆ. ಹಾಗಾಗಿ ಅಂತಹ ಒಂದು ಈ ಕೇತುವಿನ ಪೀಡಾ ಪರಿಹಾರ ಶ್ಲೋಕವನ್ನು ಸಹ ನೀವು ಹೇಳ್ಬೋದಾಗಿದೆ. ಅದನ್ನು ನೀವು 3 ಬಾರಿನೋ 7 ಬಾರಿನೋ ರಿಪೀಟ್ ಮಾಡಿಕೊಂಡು ಹೇಳುವಂಥದ್ದು. ಈ ರೀತಿ ನಿಮಗೆ ಮಂತ್ರ ರೂಪದಲ್ಲೋ ಅಥವಾ ಈ ಶ್ಲೋಕ ರೂಪದಲ್ಲೋ ಇಂಥ ದೇವರಗಳ ಸ್ತೋತ್ರ ಅಥವಾ ನವಗ್ರಹಗಳ ಸ್ತೋತ್ರ ಅಥವಾ ಕೇತುವಿನ ಪೀಡಾ ಪರಿಹಾರ ಇದ್ದರೆ ಯಾವುದನ್ನು ಹೇಳ್ಬೋದು. ಇನ್ನು ಯಾರಿಗೆ ಈ ಮೂಲ ಮಂತ್ರ ಬೀಜ ಮಂತ್ರದಲ್ಲಿ ಆಸಕ್ತಿ ಇರುತ್ತೆ ಅಂಥವರು ಕೇತುವಿನ ಒಂದು ಬೀಜ ಸಹಿತವಾದ ಮೂಲ ಮಂತ್ರ ಈ ರೀತಿ ಬರುತ್ತೆ. ಓಂ ಫ್ರಾಂ ಫ್ರೀಂ ಫ್ರೌಂ ಸಹ ಕೇತವೇ ನಮಃ. ಓಂ ಫ್ರಾಂ ಫ್ರೀಂ ಫ್ರೌಂ ಸಹ ಕೇತವೇ ನಮಃ. ಓಂ ಫ್ರಾಂ ಫ್ರೀಂ ಫ್ರೌಂ ಸಹ ಕೇತವೇ ನಮಃ. ಈ ಮೂಲ ಮಂತ್ರವನ್ನು ನೀವು 21 ಬಾರಿ ಆಗಲಿ 108 ಬಾರಿ ಆಗಲಿ ಅದನ್ನು ಪಠನೆ ಮಾಡ್ಬೋದಾಗಿದೆ. ಇದು ಕೇತುವಿನ ಮೂಲ ಮಂತ್ರ. ಹಾಗಾಗಿ ಇವೆಲ್ಲ ನೀವು ಪ್ರಾರ್ಥನಾ ಮಾರ್ಗವನ್ನು ಅನುಷ್ಠಾನ ಮಾಡುವಂಥದ್ದು. ಇನ್ನು ದಾನ ಧರ್ಮದ ಮಾರ್ಗದ ಆಸಕ್ತಿ ಉಳ್ಳವರಿಗೆ, ಆರ್ಥಿಕವಾಗಿ ಸಬಲವುಳ್ಳವರು ಕೇತುವಿನ ಧಾನ್ಯವಾದ ಹುರುಳಿಕಾಳು ಅಥವಾ ಹಾರ್ಸ್ ಗ್ರಾಮ್ ಅಂತ ಬರುತ್ತೆ, ಅಂಥ ಹುರುಳಿಕಾಳನ್ನು ನೀವು ಇಂಥ ಒಂದು ಯಾವುದಾದ್ರು ಅನ್ನದಾನ ನಡೆಸುವ ಸಂಸ್ಥೆಗಳಿಗೆ ಅಥವಾ ಇನ್ನಿತರ ಯಾವುದೇ ರೀತಿಯ ಆಶ್ರಮಗಳಿಗೆ, ಬಡಬಗ್ಗರಿಗೆ ಕೇತುವಿನ ಹುರುಳಿಕಾಳನ್ನು ದಾನ ಕೊಡಬೇಕು. ಜೊತೆಗೆ ಹುರುಳಿಕಾಳಿನ ಜೊತೆಗೆ ಇತರ ಧಾನ್ಯಗಳು ಅಂದರೆ ಆಹಾರ ಧಾನ್ಯಗಳು, ಉದಾಹರಣೆಗೆ ಅಲ್ಲಿ ಅಕ್ಕಿ, ಬೇಳೆ, ಗೋಧಿ ಅಥವಾ ಗೋಧಿ ಹಿಟ್ಟು ಮುಂತಾದ ಸಹ ದಾನವಾಗಿ ಕೊಡ್ಬೋದು. ಅದು ಒಂದನ್ನೇ ಕೊಡಬೇಕಂತ ಏನು ರೂಲ್ಸ್ ಏನಿಲ್ಲ. ಆದರೆ ಕೇತುವಿನ ವಿಶೇಷವಾದ ಧಾನ್ಯ ಅಲ್ಲಿ ಹುರುಳಿಕಾಳು ಆಗಿರುತ್ತೆ, ಅಂಥ ಧಾನ್ಯವನ್ನು ದಾನ ಕೊಡೋದು. ಇನ್ನು ಯಾರಿಗಾದರೂ ಚಿಕಿತ್ಸೆಗೆ ಸಹಾಯ ಮಾಡೋದು, ಯಾರಿಗಾದರೂ ಒಂದು ತೀರ್ಥಯಾತ್ರೆಗೆ ಸಹಾಯ ಮಾಡೋದು, ಅಥವಾ ಯಾರಿಗಾದರೂ ಒಂದು ಶುಭ ಕಾರ್ಯಗಳ ಅವರ ಯಾವುದೋ ಒಂದು ಖರ್ಚನ್ನು ವಹಿಸಿಕೊಳ್ಳೋದು. ಉದಾಹರಣೆಗೆ ಯಾವುದೋ ಒಂದು ತೀರಾ ನಿರ್ಗತಿಕರ ಬಡವರೊಂದು ಮದುವೆ ಆಗುತ್ತೆ, ಅವರಿಗೆ ಅವರ ಒಂದು ಶಾಮಿಯಾನದ ಖರ್ಚು ಅಥವಾ ಮದುವೆಗೆ ಸಂಬಂಧಪಟ್ಟ ಇನ್ನಿತರ ಯಾವುದೇ ಸಾಂಸ್ಕೃತಿಕ ಖರ್ಚು, ಇನ್ನಿತರ ಕೇಟರಿಂಗ್ನಂಥ ಖರ್ಚು, ಇದು ಯಾವುದೋ ಒಂದು ಅಂತಹ ಒಂದು ಬಡ ಬಗ್ಗರ, ಅಶಕ್ತರ, ನಿರ್ಬಲರ ಒಂದು ಶುಭ ಕಾರ್ಯಗಳಿಗೆ ಅಥವಾ ಅವರ ಏನಾದರೂ ಒಂದು ಮನೆಯಲ್ಲಿನ ಒಳ್ಳೆಯ ಕೆಲಸ ಕಾರ್ಯಗಳಿಗೆ ನಿಮ್ಮಿಂದ ಆಗುವಂಥ ಯಾವುದೇ ಒಂದು ವಸ್ತುವನ್ನು ಸ್ಪಾನ್ಸರ್ ಮಾಡೋದಾಗಲಿ, ಹೆಲ್ಪ್ ಮಾಡೋದಾಗಲಿ, ಅದು ಸಹ ಒಂದು ಕೇತುವಿನ ಒಂದು ಆಸಕ್ತಿಯಲ್ಲಿ ಬರುತ್ತೆ. ಹಾಗಾಗಿ ಇಂಥ ಒಂದು ವಿಚಾರಗಳಿಗೆ ಅನೇಕ ರೀತಿಯ ಮಾರ್ಗಗಳಿವೆ, ಪರಿಹಾರ ಉಪಾಯಗಳಿವೆ. ನಿಮ್ಮ ನಿಮ್ಮ ಒಂದು ಶಕ್ತಿ ಅನುಸಾರ ಇಂಥ ಒಂದು ಭಕ್ತಿಯನ್ನಾಗಲಿ, ದಾನವನ್ನಾಗಲಿ, ಧರ್ಮವನ್ನು ಮಾಡುತ್ತಾ ಬನ್ನಿ. ಯಾರಿಗೂ ಈ ಕೇತುವಿನ ಒಂದು ಸಿಂಹದ ರಾಶಿಯ ಗೋಚಾರ ಕಾಲದಲ್ಲಿ ಯಾವುದೇ ರೀತಿಯ ತೊಂದರೆಗಳು, ಬಾಧೆಗಳು, ಪೀಡೆಗಳು, ದೃಷ್ಟಿಗಳು ಬಾರದೇ ಇರಲಿ. ಸೂಕ್ತವಾದ ಮುನ್ನೆಚ್ಚರಿಕೆಯನ್ನು ಯಾರ್ಯಾರಿಗೆ ಅದನ್ನು ಸೂಕ್ತವಾದ ಮುನ್ನೆಚ್ಚರಿಕೆಯನ್ನು ಗಮನಿಸಿಕೊಳ್ಳಿ. ತಮಗೆಲ್ಲರಿಗೂ ನವಗ್ರಹಗಳ ಕೃಪೆಯಿಂದ, ಭಗವಂತನ ಆಶೀರ್ವಾದದಿಂದ ಆಯುರಾರೋಗ್ಯ ಕೀರ್ತಿ ಜಯಲಾಭಗಳು ಸಿದ್ಧಿಯಾಗಲಿ. ವಾಹಿನಿಯ ನಿರಂತರ ಪ್ರೋತ್ಸಾಹಕ್ಕೆ ಧನ್ಯವಾದಗಳು. ಮುಂದೆ ನಿಮ್ಮ ಪ್ರೋತ್ಸಾಹ ಸಿಗ್ತಾ ಇರಲಿ. ಸರ್ವೇಷಾಂ ಸನ್ಮಂಗಳಾನಿ ಭವಂತು.